ಇದು ಬೆಂಗಳೂರು ಉತ್ತರ ಅಲ್ಲ, ಉತ್ತರ, ದಕ್ಷಿಣ, ಕೇಂದ್ರ, ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮೀಣ, ಮಂಡ್ಯ ಮಂಡ್ಯ ತುಮಕೂರು, ಚಿತ್ರದುರ್ಗ ಇವೆಲ್ಲ ಸಂಬಂಧಪಟ್ಟಂಗೆ ಪರಮಪೂಜ್ಯ ಗುರುಗಳ ಒಂದು ಆಶೀರ್ವಾದ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಸಂಪ್ರದಾಯ. ಅದು ಅದಂತೆ ಬಂದಿದ್ದೀವಿ. ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರು, ಅಶೋಕ್ ಅಣ್ಣವರು, ಅಶ್ವತ್ಥನಾರಾಯಣವರು, ನಮ್ಮ ದಾಸರಳ್ಳಿ ಶಾಸಕರ ಮುನ್ರಾ ಮುನ್ರಾಜು ಅವರು, ನಮ್ಮ ಎಲ್ಲ ಶಾಸಕರುಗಳು, ವಿಧಾನ ಪರಿಷತ್ನ ಸದಸ್ಯರುಗಳು ಮತ್ತು ನಮ್ಮ ಅಭ್ಯರ್ಥಿಗಳು ಶೋಭಾ ಕರಂದ್ಲಾಜೆ ಅವರು, ಎಲ್ಲ ಅಭ್ಯರ್ಥಿಗಳು ಬಂದು ಪರಮಪೂಜ್ಯ ಗುರುಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ನಾವು ನೂರಕ್ಕೆ ನೂರು ಭಾಗ ನಾವು ಇವತ್ತೇನು ಕೇಂದ್ರದಲ್ಲಿ ಪ್ರಧಾನಮಂತ್ರಿಯವರಿದ್ದಾರೆ, ಮೂರನೇ ಬಾರಿ ಅವರು ಪ್ರಧಾನಮಂತ್ರಿ ಆಗ ಆಗ್ತಕ್ಕಂಥದ್ದು ನೂರಕ್ಕೆ ನೂರು ಭಾಗ ಅದು ಸತ್ಯ. ಅವರ ಆಶೀರ್ವಾದ, ಪರಮಪೂಜ್ಯ ಆಶೀರ್ವಾದವನ್ನು ಪಡೆದು ನಾವೇನು ಚುನಾವಣಾ ಕಣಕ್ಕೆ ಹೋಗ್ತಾ ಇದ್ದೀವಿ. ನಮ್ಮೆಲ್ರಿಗೂ ಜಯ ಸಿಗಲಿ ಅಂತ ಅಂದ್ಬಿಟ್ಟು ಪರಮಪೂಜ್ಯರು ಆಶೀರ್ವಾದ ಮಾಡಿದೆ.
ಕುಮಾರಣ್ಣ ಕರೆದಂಥ ಹೊಸದಕ್ಕೆ ಹೋಗ್ತಿದ್ರೆ
ಹೋಯ್ತೀವಿ, ನಾವೆಲ್ಲ ಒಟ್ಟಾಗಿದ್ದೀವಿ, ಯಾವುದೇ ಒಂದು ಸಮಸ್ಯೆ ಇಲ್ಲ, ಹೋಯ್ತೀವಿ.
ಊಟಕ್ಕೆ ಕರೆದಿದ್ದಾರೆ,
ಅಲ್ಲೂ ರಾಜಕೀಯ ಚರ್ಚೆ ಆಗುತ್ತೆ.
ಯಾವ ರಾಜಕೀಯದ ಚರ್ಚೆ ಇಲ್ಲ, ಕೆಲಸ ಪ್ರಾರಂಭ ಮಾಡಿದ್ವಿ ಇದನ್ನು.
ಒಟ್ಟಿಗೆ ಊಟ ಮಾಡ್ತೀನಿ.